ಕರ್ನಾಟಕ ಕಾವಲು ಪಡೆ ವತಿಯಿಂದ ದಿನಾಂಕ 16/6/2025ರಂದು ಗುಂಡ್ಲುಪೇಟೆಯ ಮೈಸೂರು ಊಟಿ ರಸ್ತೆ ವೀರನಪುರ ಕ್ರಾಸ್ ಬಳಿ ಇರುವ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ಸುಮಾರು 50 ವರ್ಷ ಇತಿಹಾಸ ಇರುವ ಆಲದ ಮರಗಳನ್ನು ತೆರವುಗೊಳಿಸಲು ಮುಂದಾಗಿರುವವರ ವಿರುದ್ಧ ಪ್ರತಿಭಟನೆ ಮುಖಾಂತರ ತೀವ್ರವಾಗಿ ಖಂಡಿಸಲಾಯಿತು. ತದನಂತರ ಪಟ್ಟಣದ ಅರಣ್ಯ ಇಲಾಖೆಯ ಸಹಾಯಕ ಸಂರಕ್ಷಣಾಧಿಕಾರಿಗಳಾದ ಸುರೇಶ್ ಕುಮಾರ್ ಅವರೊಂದಿಗೆ ಚರ್ಚಿಸಿ ಮನವಿ ಸಲ್ಲಿಸಲಾಯಿತು. ಇದೇ ವೇಳೆ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಹಾಜರಿದ್ದರು.
ಇಲ್ಲ ಸರ್, ಈಗ 30 ಮರ ಕಡಿಯೋಕ್ಕೋಸ್ಕರ ಹರಾಜು ಪ್ರಕ್ರಿಯೆ ನಿನ್ನೆ ಪತ್ರಿಕಾ ಪ್ರಕಟಣೆ ನೋಡಿದೆ ನಾನು. ನೋಡಿದಿರಾ? ನಿನ್ನೆ ಹೌದೌದು, ನಿನ್ನೆ ಬಂದು ಅಲ್ಲಿ ಹೋರಾಟ ಮಾಡಿದ್ದೀವಿ. ಈಗ ಇಲ್ಲಿ ಬಂದು ನಾವು ಫಾರೆಸ್ಟ್ ಇಲಾಖೆ ಸಂಬಂಧಪಟ್ಟ ಸಾಹೇಬರಿಗೆ ಕೇಳಿದಾಗ, ಇಲ್ಲ ಅದು ಶಾಲೆ ಆಡಳಿತ ಮಂಡಳಿನೇ ಮನವಿ ಕೊಟ್ಟಿದ್ದಾರೆ ಮರ ಕಡಿಯೋಕ್ಕೆ ಅಂತ ಅವ್ರು ಹೇಳ್ತಾರೆ. ಹ್ಞೂ ಹ್ಞೂ KHPಗೆ ಸರಿ. ಹ್ಞೂ ಹ್ಞೂ
ಅವರು
ಜಾಗನೂ ಇದೆ ಅಲ್ಲಿ, ಎಕರೆಗಟ್ಟಲೆ ಇದೆ.
ಹೇಳ್ತಾ ಇದ್ದಾರೆ.
ಆ ಗುಂಡಿ ಮುಚ್ಚಿಬಿಟ್ಟು ಮಾಡ್ಬೋದು ಅವರು.
ಈಗ ಆಲ್ರೆಡಿ ನಾವು ಮತ್ತೆ ಯಾಕೆ ಸರ್ ಮತ್ತೆ? ಮತ್ತೆ ನೀವು ಬೇಡ ಅಂತ ಹೇಳ್ಬೋದಾಗಿತ್ತಲ್ಲ ಸರ್, ಮರ ಕಡಿಯೋದು ಬೇಡಿ, ಮರ ಎಲ್ಲಿ ಇಲ್ಲ ಅಲ್ಲಿ. ಹಾಂ ಹ್ಞೂ ಹೌದು, MP ಅವ್ರು. ಹ್ಞೂ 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 ಅಂತ ಅವ್ರು ಕೂಡ ಹೇಳಿದಾರಂತಲ್ಲ ಸರ್. ಹ್ಞೂ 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 ಯಾ ಫಾರೆಸ್ಟ್
ಸ್ಪಾಟ್ ನೋಡಿದ್ದೀನಿ. 9 ಮರಕ್ಕೆ, 9 ಮರಕ್ಕೆ ನಾವು. ಹಾಂ, ಆಯಿತು, ಪ್ಲಾನೇ ಚೇಂಜ್ ಮಾಡ್ಸೋಕೆ ಇದು ಮಾಡಿ.
ನಿನ್ನೆ ಅವ್ರಿಗೂ ಹೇಳಿ ಬಂದಿದ್ದೀವಿ. ಮಾಡಿಸಿ ಸರ್, ಪ್ಲಾನ್ ಚೇಂಜ್ ಮಾಡಿ.
ಸಾಹೇಬ್ರೆ, ಈಗ ನಾವು ಅಲ್ಲಿ ಶಾಲೆಗೆ ಭೇಟಿ ಕೊಟ್ಟು ಆ ಪ್ರಿನ್ಸಿಪಲ್ ಸಂಬಂಧಪಟ್ಟ ಅವ್ರಿಗೆ ಹೇಳಿದ್ದಕ್ಕೆ ಅವರು ಕೂಡ ಒಪ್ತಾ ಇಲ್ಲ.
ಆಯಿತು ಆಯಿತು ಆಯಿತು. ಹಾಂ ಹಾಂ, ಹೌದು ಹೌದು.
ಮರ ಹೋಗೋದು ನಮಗೂ ಇಷ್ಟ ಇಲ್ಲ ಸರ್, ಆದರೆ ಈಗ ನಮ್ಗೆ ಗೊತ್ತಿಲ್ಲ, ಅದು ಪತ್ರಿಕೆಯಲ್ಲಿ ಬಂದಿರೋದು ಗೊತ್ತಿಲ್ಲ ಅನ್ನೋ ಒಂದು ಮಾತನ್ನು ಅವ್ರು ಹೇಳಿದ್ರು.
ಹ್ಞೂ. ಏ, ಸಾಧ್ಯನೇ ಇಲ್ಲ.
ಇಲ್ಲ ಇಲ್ಲ, ಅವ್ರು ಹೇಳಿದ್ರು. ಆಗ ನಾನು ತೋರಿಸ್ದೆ ಪತ್ರಿಕೆ ನೋಡಿ, ಪತ್ರಿಕೆಯಲ್ಲಿ
ಹೌದು,
ಹಾಂ ಹಾಂ
ಬಂದಿದೆ, ಪತ್ರಿಕೆಯಲ್ಲಿ ಬಂದಿದೆ.
ವಾರ್ಡನ್ ಹಾಕಿದ್ರು.
ಅವರು ಕೂಡ ಅದು ಇಷ್ಟ ಇಲ್ಲ, ಮರ ಬೇಕು ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ.
ಹಾಂ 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 ಹಾಂ.
ಹಾಗಾಗಿ ನಾವು ಏನು ಮಾಡೋದು, ಸರಿ ಬಿಡಿ, ಇದು ಅರಣ್ಯ ಇಲಾಖೆ ಸಂಬಂಧಪಟ್ಟ ಸಾಹೇಬರಿಗೆ ನಾವು ತಗೊಂಡೋಗಿ ಅವರು ಕೂಡ ಮನವಿ ಸಲ್ಲಿಸ್ತೀವಿ.
ಆಯ್ತು. ಹಾಂ ಹಾಂ ಹಾಂ.
ನಿನ್ನೆ ಅವ್ರಿಗೆ ಆಲ್ರೆಡಿ ಕೊಟ್ಟು ಆಂದೋಲನ ಪತ್ರಿಕೆ ಕೂಡ ಬಂದಿದೆ.
ಬಂದಿದೆ.
ನಿನ್ನೆ ಅವ್ರು ಹೋರಾಟನ ಮಾಡ್ಬಿಟ್ಟು ಬಂದಿದ್ದೀವಿ.
ಸರಿ ಸರಿ.
ದಯಮಾಡಿ ಪರಿಸರದ ಕಾಳಜಿ ವಹಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀವಿ.
ಅಲ್ಲ, ಇದ್ರಲ್ಲಿ ನಮ್ಮ ಇಂಟ್ರೆಸ್ಟ್ ಏನಿಲ್ಲ, ನಮಗೇನು ಅದಕ್ಕೆ
ಹೌದು ಸರ್, ಖಂಡಿತ ಖಂಡಿತ.
ಹ್ಮ್ ಹ್ಮ್ ಹ್ಮ್
ಕಟ್ಕೊಂಡು.
ಈಗ ಇಷ್ಟು ಗಂಟೆ ಅವರೇ ಅಂತಿದ್ರಲ್ಲ, ಅಲ್ಲಿ ಯಾರೋ
ಹ್ಮ್
ನನಗೆ ಅಲ್ಲಿ ಅವರು ಮನವಿ ಕೊಟ್ಟಿರೋದು ಮರ ಕಡೀರಿ ಅಂತ ಹೇಳ್ಬಿಟ್ಟು ಕಾಲೇಜ್ ಆಡಳಿತ ಮಂಡಳಿ.
ಮಾಡಿದ್ದಂತೆ.
ಹೌದಾ?
ಹಾ, ಅವರು ಮನವಿ ಕೊಟ್ಟಿರೋದು,
ಅವ್ರೇನಂದ್ರು, ಅರಣ್ಯವರೇ ಬಂದು.
ಅದು ವಾರ್ಡನ್.
ನಮಗ ಸಂಬಂಧ. ಹಾ ಸರ್, ಹೇಳಿ. ಹಾ ಹಾ ಹಾ. ನಾನು ಅದೇ, ನಾನು ನೀವು ಅವತ್ತು ರಜಾ ಇದ್ರಿ ಅನ್ನಂಗೆ ಕಾಣುತ್ತೆ. ನಾನು ಅವ್ರನ್ನ ಇಬ್ರು AEE AEE ಎಲ್ಲ ಬಂದಿದ್ರು, ಅವ್ರನ್ನ ಕರ್ಕೊಂಡೋಗಿದ್ದೆ. ರೋಡಿಂದ ಮೆಜರ್ಮೆಂಟ್ ಮಾಡಿದ್ರು. ಅಲ್ಲಿ ಹೈವೇಯಿಂದ 17.5 ಮೀಟ್ರನ್ನ ಬಿಡ್ಬೇಕಂತೆ. 17.5 ಮೀಟ್ರ್ ಹೈವೇ ಸೆಂಟರ್ ಪಾಯಿಂಟಿಂದ 17.5 ಮೀಟ್ರ್ ಬಿಟ್ಟರೆ ಈ ಜಾಗ ಸಾಕಾಗಲ್ಲ ಅಂತ ಹೇಳಿದ್ರು. ಹಾಂ. ಬೇಕಾದ್ರೆ ಪ್ಲಾನ್ ಚೇಂಜ್ ಮಾಡೋಕ್ಕೆ ಬೇಕಾದ್ರೆ ಕೇಳಿ ಹೇಳಿ. ನಮ್ದೇನಿಲ್ಲ ಸರ್ ಇದರಲ್ಲಿ, ನಮ್ಮ ಇಂಟ್ರೆಸ್ಟ್ ಏನಿಲ್ಲ ಇದರಲ್ಲಿ. ಹಾಂ ಹಾಂ ಹಾಂ, ಅದೇ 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 ಅದೇ. ಹಾಂ. ಹ್ಞೂ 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 ಹ್ಞೂ. ಸರಿ ಸರಿ. ಹ್ಞೂ ಹ್ಞೂ. ಆಯ್ತು ಆಯ್ತು. ಹ್ಞೂ, ಆಯಿತು ಸರ್, ಓಕೆ.
ಬನ್ನಿ.